ಕೇಳ ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರ ಐತಿ, ಕಲ್ಲು ಚಾಳಿ ಕಲ್ಲು ಚಾಳಿ ಕಲ್ಲಾಕಿದ್ರು ಸುಖಿಲಿ ನೀ ಎತ್ತಿ ಸೊಕ್ಕಿಲೆ ನೀ ಮೆರೆಯತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಸೊಕ್ಕಿಲೆ ನೀ ಮೆರೆಯತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ?
ಬಸವ ಬಂಡಿ ಏರಿ ಶಿವನು ನಂದಿ ಏರಿ, ಬಸವ ಬಂಡಿಯನೇರಿ
ಶಿವನು
ಪಾರ್ವತಿ ದೇವಿ ರಥವೇರಿ, ಪಾರ್ವತಿ ದೇವಿ ರಥವೇರಿ ಬರುವಾಗ ಬಾಡಿದ ಮಲ್ಲಿಗೆ ಚಿಗರ್ಯಾವ. ಪಾರ್ವತಿ ದೇವಿ ರಥವೇರಿ ಬರುವಾಗ ಬಾಡಿದ ಮಲ್ಲಿಗೆ ಚಿಗರ್ಯಾವ, ಬಾಡಿದ ಮಲ್ಲಿಗೆ ಚಿಗರ್ಯಾವ. ಅಬಬಬ ಶಿವಪಾರ್ವತಿಯರು ಬರುವಾಗ ಬಾಡಿದ ಮಲ್ಲಿಗೆ ಚಿಗುರ್ಯಾವ ಅಂದಾಗ ಈ ರೈತ ಬರುವಾಗ ಬಾಡಿದ ನಾಟಿಗೆ ಚಿಗುರಲೇಬೇಕು. ಅಂದಾಗ ನಾ ಇವತ್ತು ಜೊತೆಯಾಗಿ ರೋಣಿ ಮಳೆ ಆರಂಭ. ಕೂರಿಗೆ ಹೂಡಿ ಬೀಜ ಮೊದಲು ಮಾಡ್ಬೇಕಂದ್ರ ಸುತ್ತವನವನು ನನ್ನ ಬಳೆ ಏನ್ ಕೇಳಿರಿ ಅಪ್ಪ, ಮಗ್ಲಾಗ ಒಂದು ಮಾಡೋದಿಲ್ಲ. ಮಡದಿ ಬೇಕಂತ ಅಡೆದ ತಾಯಿಯನ್ನು ಕೇಳಕ್ ಹೋದ್ರ ಅವನವನ ನಮ್ಮವ್ವ ಬಜ್ಜಿ ಹಾಕ ಕಟ್ಟಿಸಿ ತಗೊಂಡ ಬಡಿಯಕ್ ಬರ್ತಾಳ್ರಿ ಅಪ್ಪ. ಬಜ್ಜಿ ಹಾಕ ಕಡ್ಚಿ ತಗೊಂಡ ಬಡಿಯಕ್ ಬರ್ತಾಳ. ಆಗ್ಲಿ ಆಗ್ಲಿ ಸಮಯ ನೋಡಿಕೊಂಡು ಯಾವ್ದಾದ್ರು ಒಂದು ಜಾತ್ರೆ ಬಂದಿರ್ತಲ್ಲ, ಮತ್ತೆ ಯಾವ್ದಾರ ಒಂದು ರೆಡಿ ಮಾಡೇ ಬಿಡ್ತೇನೆ.
ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲಂಗೋ ದೋಸ್ತ. ಮರಿಲರ ತಾಗಿಲ ಒಂದು ವರ್ಷ ಮದುವೆಯಾಗೈತಿ ಈ ವರ್ಷ, ಮದುವೆಯಾಗಿಲ್ಲ ವರ್ಷ ಮದುವೆಯಾಗೈತಿ ಈ ವರ್ಷ. ಆಕಿ ಇಲ್ಲದ ಊರ ಕರಿಲಂಗೋ ದೋಸ್ತ, ಆಕಿ ಇಲ್ಲದ ಊರ ಕರಿಲಂಗೋ ದೋಸ್ತ.
ವಾಟಿಗೆ ಶಾಂಪೂ ಹಚ್ಚಿ ತೊಳೆದನ ಎಳದಂಗ ನರತವ ಬರತನಂತ ಕರೆದು ಬರತನ ಅವರ ಮನೆಯ ಬಾಗಿಲ. ಕೆಂಪನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು.
ನನ್ನ ಕೈ ಮಾಡಿ ಕರಿತಾನ ವಾಟಿಕ ಶಾಂಪು ಹಚ್ಚಿ ತರತನ ಎನಪನ್ನ ತರತನ
ಚಂದ ಒಬ್ಬ ಕುಂತ ಹಳತೇನ, ಏ ಒಬ್ಬ ಕುಂತ ಹಳತೇನ, ಏ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಹಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಮಗ ಬರ್ತಾ ಈಗ ಬಂದಾನ, ಜೀವ ಬಿಟ್ಟು ಬಡದನಂತ. ಬೆಳತನ ಹೊಯ್ಕೊಂತ ಹೋಗ್ಯಾವ ನಾನು, ನಾ ಈಗ ಜೀವ ಬಿಟ್ಟು ಬಿಡ್ತಾನ.
ಜೀವ ಬಿಡಕಲ್ಲ, ಜೀವ ಹಿಡ್ಕನಕ ಬಂದಿನಿ ನಿಂದ.
ನೀ ಲುಂಗಿ ಹಿಡ್ಕೊ ನೆಟ್ಟ ಮೊದ್ಲಕ, ನಾನು ಎಬ್ಬಿಸ್ತೀನಿ.
ನಂದು ಲುಂಗಿ ಗಟ್ಟಿಯಾಗ ಹಿಡ್ಕೊಂಡ ಬಂದಿನಿ.
ಗಟ್ಟೆ ಹಿಡ್ಕೊ, ನಾ ಎಬ್ಬಿಸ್ತೀನಿ ಕೇಳಿ. ಈಗ
ಅಲ್ಲ, ನಾ ಗಟ್ಟಿಯಾಗ ಹಿಡ್ಕೊಂಡ ಬಂದ ನಿಂತೀನಿ,
ಗಟ್ಟೆ ಹಿಡ್ಕೊ ಬೆಳತನ.
ಬೆಳತನ ಹಿಡ್ಕನಕ ಬಂದಿನಿ. ನಿಂದು
ನಂದೇನ್ ಹಿಡ್ಕೊಂತಿ?
ಏನ್ ಹೇಳ್ತಿ ಅದನ್ನ ಹಿಡ್ಕನಕ ಬಂದಿನಿ.
ಯಾದಿ ಮೇಲೆ ಶಾದಿ ತುಡುಗಿನ ಮಾಡ್ಯಾರ ಮದ್ವೆ, ಯಾದಿ ಮೇಲೆ ಶಾದಿ ತುಡುಗಿನ ಮಾಡ್ಯಾರ ಮದ್ವೆ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಗ, ಹೆಂಡತಿಯ ಕೂಡ ಹೋಗೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಗ, ಹೆಂಡತಿಯ ಕೂಡ ಹೋಗೋ ಗಾದಿಯ ಮ್ಯಾಲ.
ಚಿಲ್ಲಾರ ಹುಡುಗಿ ಚಿಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ನಿನ್ನ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ನ. ಲವರ್ಸ ತಾಳಂತ ಅದಾರ ನಿನಗ ಸಿಕ್ಕಂಗ ಗುಟ್ಟ ಕೊಡಿತಿದ್ನ.
ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತಿದ್ದ. ಲವ್ವರ್ಸ ತಾಳಂತ ನಿನಗ ಸಿಕ್ಕಂಗ
ನಡುವೂರಾಗ ಕಡದರ ಕಟಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತ್ರೆ ಮಗಲಲ್ಲ, ನಾ ಇಲ್ಲದಂಗ ಹಗಲಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಟಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತ್ರೆ ಮಗಲಲ್ಲ, ನಾ ಇಲ್ಲದಂಗ ಹಗಲಿಲ್ಲ. ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತೀನಿ ಕಡಕಡಿ ಬಾರ ನನ್ನ ಹಿಂಬಾಲ, ಸತ್ತಾಗಿ ನಿಂತೀನಿ ಗೆಳತಿ ನೋಡೋಣ ಮುಂದಿಂದ.
ರೆಡಿಯಾಗಿ ಬಾರ ಗೆಳತಿ ಹೋಗೋಣ ದೂರ, ರೆಡಿಯಾಗಿ ಬಾರ ಗೆಳತಿ ಹೋಗೋಣ ದೂರ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬಾರ ಒಂದು ಪಂಪ, ಟಮಾಟಿ.
ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ.
ಹುಡುಗಿ ನಿನ್ನ ಗ್ಯಾರೇಜಿನಾಗ, ಹುಡುಗಿ ನಿನ್ನ ಗ್ಯಾರೇಜಿನಾಗ ನನ್ನ ಗಾಡಿ ಬಿಡಲೇನ ಒಳಗ. ಹೆಂಗೆಂಗ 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 ಅಕ್ಕತಿ ಮನದಾಗ, ಹೋಗೋ ನಡಿ ಹತ್ತಿ ಹೊಲದಾಗ, ಹೋಗೋ ನಡಿ ತೊಗರಿಯ ಹೊಲದಾಗ.
ಹುಡುಗಿ ನಿನ್ನ ಗ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗ ಆಗ್ತೈತಿ ಮನದಾಗ, ಹೋಗೋಣ ಕಬ್ಬಿನ ಗುಡಿದಾಗ, ಹೆಂಗೆಂಗೋ ಆಗ್ತೈತಿ ಮನದಾಗ, ಹೋಗೋಣ ಕಚುಪ ಮಾಡಾಕ.
ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ, ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ, ಹೆಂಗೆಂದು ಆಗುತ್ತಿಲ್ಲ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಖಾಲಿ ಸಂಧ್ಯಾಗ.
ಹುಡುಗಿ ಹುಡುಗಿ ನಿನ್ನ ಗಿಂಡಿ ಒಳಗ ನನ್ನ ಚಂಚೆ ಇಟ್ಟು ಗಿರ್ವಲೇನ ಗಿರ್ಮಟ್ಟ ಕೊಟ್ಟ ನೋಡ ಒಂದ ಚಾನ್ಸ.
ಹುಡುಗಿ ನೀನು ಮಾಲಸ್ತಿ ಪೀಸ ಮಾಡಬೇಡ ಡಿಕ್ಕಿ ಚಚ್ಚ ಡ್ಯಾನ್ಸ, ಹುಡುಗಿ ನೀನು ಮಾಲಸ್ತಿ ಪೀಸ ಮಾಡಬೇಡ ಡಿಕ್ಕಿ ಚಚ್ಚ ಡ್ಯಾನ್ಸ, ನೋಡಲೇ ನನ್ನ ಕಿಸ್ಸ. ಏ ಆಂಟಿ ಚುಮು ಚುಮು ಚುಟ್ಟು ಚುಟ್ಟು ಹತ್ತೈತಿ ಹಾಕ್ತೈತಿ, ಚುಟ್ಟು ಚುಟ್ಟು ಹತ್ತೈತಿ ಚುಮು ಚುಮು ಹಾಕ್ತೈತಿ.
ನನಗ ಚುಮು ಚುಮು ನನಗ.
ಪಪ್ಪಿದೆ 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 ಪಾರನ, ಪಪ್ಪಿದೆ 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 ಪಾರನ, ಪ್ರೇಮವೇ ನಿನ್ನ ಪ್ರೇಮವೇ ನಿನ್ನ ಪ್ರೇಮವೇ ನಿನ್ನ ಪ್ರೇಮವೇ ನಿನ್ನ.
ಚಂದುಳ್ಳ ಚೆಲುವಿ ನನ್ನ ಹುಡುಗಿ ಒಟ್ಟಾಳ ಹೈಸ್ಕೂಲ ಸಾಲಿಗೆ ಕಾಯ್ಕೊತ ನಿಲ್ಲವ ಆದಿಗೆ ಆಕಿದೊಂದು ಚಂದನ ಸ್ಮೈಲಿ.
ಚಂದುಳ ಚೆಲುವಿ ನನ್ನ ಹುಡುಗಿ ಹೋಗುಳ ಹೈಸ್ಕೂಲ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ, ಅಗಿಲದು ಚಂದದ ಶೈಲಿಗೆ. ಅಪ್ಪ ಬರ್ತಿದ್ದಳು, ಮೈಕಲ ತುಳುಕುಡು ಬರ್ತಿದ್ದಳು. ತಕ್ಕಳಿಗೆ
ನಾ ಬಾಳ
ಹಚ್ಕೊಂಡಾಕಿ ವಾದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲದೂರ.
ಆ ಹರಿದ್ರು ಯವ್ವ, ನಂದ ಹರಿತು, ನಂದ ಹರಿತು. ಯಾಕೆ ಬೇಕು ನಂದು ಏನ್ರ ಯಾಕೆ ಹರಿದು?
ಮುರಿತೋ ಯವ್ವ ನಂದು ಮುರಿತೋ, ನೆಟ್ಟನ ಗುಣಿ ಪಟ್ಟನ ಮುರಿತ್ರಿ ಯವ್ವ.
ಏಯ್, ಯಾವಲ್ಲ ನೀನು ಅಂಡ್ಗಚ್ಚಿ ಹೆಂಗತಿನ ಮೈಯಾಗ? ಯಾಕ ಎದುರಿಗೆ ಬರು ಬೇಲೂರ್ ಬಲೆ ಕಾಲಾಗ ಕಣ್ಣಿಗೆ ಕಣ್ಣು ಕೆತ್ತ ಕೈಯಾಗ ಕೊಡ್ಲಿ ಅಲ್ಲೇ ಮಗನ.
ನೀ ಯಾವಣ ಚೂಡಿ ಹಾಕಿದ ಕಿಲಾಡಿ, ಯಾಕ ಈ ಗೇಣುದ್ದ ಮೀಸಿ ಬಿಟ್ಟ ಕೈಯಾಗ ಗುಣಿ ಹಿಡಿದು ಬರುವ ಗಂಡು ಮಗ ಕಾಣಲಿಲ್ಲೇನ ನಿನ್ನ ಕಣ್ಣಿಗೆ? ನೋಡು ಮತ್ತೆ ಜರ ಜಾಡಿಸಿ ಗುಣಿ ಕೈಯಾಗಿಡ್ದ ಒತ್ತಿನ್ಯಂದ್ರ ನಿನ್ನ ಬಾಡಿ ಲೋಡಾಗಿ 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 ತಾನ ಲೋಡಾಗತ್ತ.
ಹಾ ನೋಡಾಗಿ ಹಾ ಆಗಿ ಅವ್ವ ಅವ್ವ ಗುನ್ಲೆ ಜಾಡ್ಸ ಗಂಡ್ಸ. ನಾ ಯಾರಂತ ತಿಳಿದಿದಿ? ಈ ಊರ ಚಂದ್ರಗೌಡನ್ ಗೊತ್ತನ? ಅವನ್ ಕೈಯಾಗ ಕಾರ್ಬಾರಿ ಕಾರ್ಕುರಿ ಕೆಲಸ ಮಾಡ್ತಾನಲ್ಲ, ಅವನ ಮಗಳದಿನ
ಅಬ್ಬಬ್ಬಬ್ಬ, ಬರೀ ಕಾರ್ಬಾರಿ ಮಗಳಾಗೆ ಹಿಂಗ್ ಮಾಡ್ತಿ. ಜರ ಮುಖ್ಯಮಂತ್ರಿ ಕಾರ್ಕುನಕರ ಮಗಳಾಗಿದ್ರೆ ಇನ್ನು ಏನೇನು ಮಾಡ್ತಿ ಏನು ಅಂದಾಗ
ಬಾಳ ಮಾಡ್ತಿದ್ದೆ. ಹೌದು, ನೀ ಯಾರ ನನಗೆ ಯಾರು ಗೊತ್ತಾಗ್ಲಿಲ್ಲ, ಯಾರು ನೀನು?
ನಾ ಯಾರನ್ನೋದು ಗೊ ನಾ ಯಾರನ್ನೋದು ಗೊತ್ತಾಗ್ಲಿಲ್ಲ ಏನ್ ನಿನಗೆ?
ಇಲ್ಲ,
ಏಯ್ ಗೊತ್ತಾಗಿರ್ಬೇಕಲ್ಲ. ಬಂದು ಬಾಳ ತಾತ ಇನ್ನೂ ತಿಳ್ಕೊಂಡಿಲ್ಲ ಅಂದ್ರೆ ಏನ್ ಮಾಡಕ್ ಕೇಳ.
ಯಾರಿವ? ನಮ್ಮ
ಅದೇ ರೀ ಅದೇ ರೀ ಶ್ರೀಮಾನ್ ಶ್ರೀ ಶ್ರೀ ಚಕ್ರವರ್ತಿ ಚಂದ್ರೇಗೌಡರ ಹೊಲದಾಗ ಕೂಲಿ ಕೆಲಸ ಮಾಡ ರೈತದೇನೆ ರೈತ.
ಓಹೋ, ನೀ ನಮ್ ಚಂದ್ರಗೌಡ್ರ ಹೊಲ್ದಾಗ ಕೆಲಸ ಮಾಡ್ತೀರನ್ರಿ?
ಮಾಡ್ತೀರ ಅನ್ನಕ್ ಏನ್ ಬಂತ? ಈಗ ಮುಂಗಾರಿ ಮುಂದ ಮಾಡಿ ಚಂದನ ಕಿಲಾರಿ ಎತ್ತು ಕೂರ್ಗಿ ಓಡಿ ಬಂಡಿ ಕೊಳಕಟ್ಟಿ ಬಂಡಿ ಉಡಿ ಕೂರ್ಗಿ ಪೂಜೆ ಮಾಡಿ ಬಿತ್ತಾಕೊಂಟಿನಿ ಎಂಬತ್ತು ಕೂರ್ಗಿ ಬಂಟನ ಹೊಲಕ್ಕ. ನೀವು ಅಂದ್ರ ಶಿವ ಪಾರ್ವತಿ ರಂಗ ಜೊತೆ ಮಾಡಿ ಬರ್ತೀರಾ ಹೋಗೋಣ.
ಬರ್ತೀನ ಹುಡುಗ ಬೆಳ್ಳಿ ಕಡಗ.
ಹೌದೇನೆ ಎಣ್ಣೆ ಜವಾರಿ ಬಾಳೆ ಎಣ್ಣೆ ಏನು ಕೆಂಪುಗೈತಿ ನಿನ್ನ ಕೆನ್ನೆ.
ಹೌದು ಅಂತೂ ಮತ್ತೆ ನಿನಗ್ ಕೆಲ್ಸ ಸಿಕ್ತ ಅಂದಂಗಾತ.
ಸಿಕ್ಕಿ ತನ್ನಕೇನ್ ಬಂತ? ಬಣ್ಣದ ಮನ್ಯಾಗ ಕಾಲಿಟ್ಟ ಸುಣ್ಣದ ಗಾಡಿ ಹಿಡ್ಕೊಂಡು ಹೋದೆ ಅಂದ್ರ ಅಲ್ಲೇ ಕಾಣತ್ತ ಈ ಬಹಾದೂರ್ ಬಾರ್ಕಲನ ನೆಟ್ಟನ ಗುಣಿ.
ಯಪ್ಪ, ನಿಂದ ನಾಟಕನ ಐತಿ ಯಾಕೆ
ಸಟ್ನ ಹಿಡ್ಕಂಡ್ ಸಟ್ಟನ ಹಿಡ್ಕಂಡ ಎಮ್ಮಿ ಎಬಿ ಸಿಂಡಾಕ್ ಚಲೋ ಮಾಡಿದೆ ಅಂದ್ರ ಇಬ್ರು ಬೆಳತನ ಕುಂತ ಮಾ ಓ ಐನ ಉಂಡಿದ್ದ ಉಂಡಿದ್ದ.
ಹೋಗಲ್ ಬಿಡ ಅಂದಂಗ ನಿಮ್ಮ ಹೆಸರು ಏನು?
ನನ್ನ ಹೆಸರು ಇನ್ನಾದ್ರೂ ಗೊತ್ತಿಲ್ಲ ನಿನಗ? ಏಯ್ ಗೊತ್ತಿರ್ಬೇಕು ನೋಡ. ಇಲ್ಲ ಹೇಳ, ನೆನಪಿಟ್ಕೋಬೇಕು ಒಮ್ಮೆ ಹೇಳ್ತ ನೋಡು.
ಹೇಳಿ.
ಹೆಸರಿಲ್ಲದ ಕೌಲ್ ಎತ್ತಿನ ಹಂಗ, ಮಸರಿಲ್ಲದ ಮಜ್ಜಿಗೆ ಕಟ್ಟದ, ಹೆಸರಿಲ್ಲದ ಮರದಾಗ ವರ್ಷ ಗಂಟಲೆ ನಟ್ಟು ಕಡದ, ನೂರು ಚೀಲ ಜವರಿ ಹೆಸರ ಬೆಳೆದ ರಾಜ ರಾಜ ಅಂತಾರ ನಿಮ್ಮಂತ ಹುಡುಗಿಯರ.
ಹಾ,
ಅಂದಾಗ ನಿಮ್ಮ ಅಪ್ಪ ನಿಮ್ಮವ್ವ ನಿನಗೆ ಏಳ್ ಉದ್ದ ಇಟ್ಟರ ಹೇಳ್ತೇನೋ ಒಂಚೂರು.
ನಾನು ಓದಿಲ್ಲಪ್ಪ, ಈಟ ಐತಿ, ಹೇಳ್ತೇನೆ ಕೇಳ.
ಏಯ್ ಹೇಳ.
ಹೇಳ, ಸವತಿ ಹೊಲ್ದಾಗ ಸವತಿ ಮನ್ಯಾಗ ಸವತಿ ಹೊಡೆದಳ ನಮ್ಮವ್ವ, ನನಗೆ ಹೆಸರು ರಾಣ್ಯವ್ವ.
ಆಹಾ, ಆ ಈ ರಾಜನ ಮನ ಗೆದ್ದ ರಾಣಿ, ಇಲ್ಲಿ ನಿನಗಿಂತ ಯಾರಿಲ್ಲ ಕಣೆ. ನಿನ್ನ ನೋಡಿ ನಂಬುತ್ತಾಳ ನಮ್ಮ ದೊರೆಶಾನಿ, ಈ ಜೀವನ ಪರ್ಯಂತ ಕೈ ಬಿಡುದಿಲ್ಲ ಈ ರಾಜನ ಮೇಲಣೆ.
ಹೌದೇನು ಹೌದೇನು ನನ್ ರಾಜ ರವಿ ಕೊಟ್ಟಿ ತೇಜ. ಮತ್ತ ಕೈ ಕೊಡು, ಯಾಕೆ ಇದು? ಹೇ ಕೈ ಕೊಡ್ಲೆ.
ಯಾವಾಗ ಬೇಕು? ಇದು ಬೇಕಾ ಏನ್ ಇದು ಬೇಕಾ?
ನೀ ಯಾವ್ದು ಕೊಟ್ರ ಗಾವ ತಗೊಂಬ,
ಬಿಡಾಗರ ಇದನ್ನ ಹಿಡ್ಕ.
ನೀ ಯಾವ್ದು ಕೊಟ್ರ ಗಾವ ತಗೊಂಬ. ನನ್ ಹಿಡ್ಕೊಳಕ್ ನಿನ್ ಗಾವತ್ತೆ ಗೊತ್ತಿಲ್ಲ, ನೀ ಹಿಡ್ಕೊಳಕ್.
ನಿಂದ ಯಾವಾಗ್ಲೂ ಗಾವ ಆಕೈತಿ. ಹಿಡ್ಕನಕ್ ಹಿಡ್ಕನಕ್ ಕೈ.
ಹಾ, ಮತ್ತ ಇದ ಹೊರಪನಾಗ ಎಬಸು ನಾನು.
ಏನ್ ಎಬಸ್ತಿ ಹೇಳ?
ನಿನಗೆ ಏನ್ ಬೇಕು ಹೇಳು.
ನೀ ಏನ್ ಎಬಸ್ತಿ ಹೇಳ?
ಇವನ್ ತಿಂಡಿನ ಆಗೈತಿ ಬಾಳ.
ತಿಂಡಿ ರಗಡೈತಿ.
ಹಾ,
ನಿಮ್ಮಂತ ಹತ್ತು ಹುಡುಗಿಯರ್ ಬಂದ್ರು ತಿಂಡಿ ಮುರ್ಸೋದ್ ಆಗಲ್ಲ ನಮ್ಮದ.
ಅಟ್ಟೈತೆ ಯಪ್ಪ ನಿನ್ ತಿಂಡಿ, ಅಟ್ಟೈತೆ ನಿನ್ ತಿಂಡಿ.
ಹೌದು, ಮತ್ತೆ ನೋಡ್ತೀಯನ?
ಮಗನ ಮುರಿಸ್ ತೋರಿಸ್ತೀನಿ ಬೆಳಕು ಹೊರದ್ರಾಗ ಆತ. ನಿಂದರ ಆಗ್ಬೇಕು ಒಂದ, ನಂದರ ಆಗ್ಬೇಕು ಒಂದ.
ನಿಮ್ಮಂತಾರ ಹತ್ತು ಹುಡುಗಿಯರ್ ಬಂದ್ರು ಆಗಲ್ಲ ಹತ್ತ.
ಹತ್ತಲ್ಲ, ನಾನು ಒಬ್ಬಾಕೆ ಸಾಕು. ಆ ಬೆಳಕರ ನಿನ್ ತಿಂಡಿ ಮುರ್ಸ್ತಾ ಬಲಿಕಂದ್ರ ಓ
ಅಯ್ಯೋ, ಆಗಲ್ಲ ಆಗಲ್ಲ.
ಆಗತ್ತ. ಯಾರೇ ಸಪೋರ್ಟ್ ಮಾಡ್ತಾರ ನೀವು? ಕಾಯ್ಕೊಂತವ್ರಿ ಸಾಕ, ನಾನು ಒಬ್ಬಾಕೆ ಬರ್ತೀನಿ.
ಅಮ್ಮಿ, ಇಲ್ಲೆಲ್ಲ ನಮ್ದು ಬಳಗ ಐತಿ.
ಇದು ನಿಮ್ಮ ಊರು, ಅದಕ್ಕೆ ನಿಂಗೆ ಸಪೋರ್ಟ್ ಮಾಡ್ತಾರ. ನಮ್ಮ ಊರಿಗೆ ಬಾ ಮಗನ.
ನಮ್ಮೂರಂತ ಅಲ್ಲ, ನಾವ್ ಯಾವಾಗ್ಲೂ ಗಂಡ್ಮಕ್ಳ ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡೋದ. ಅದು ಐವರ್ಸ್ ಕುಡಿಯೋದು ಐವರ್ಸ್ ಕುಡಿಯೋರಿಗೆ ಸಪೋರ್ಟ್ ಮಾಡ್ತಾರ. ನಿಮ್ಮಂತ ಲಿಫ್ಟಿ ಕಚ್ಚರಿಗೆ ಸಪೋರ್ಟ್ ಮಾಡಲ್ಲ.
ಏನ್ ಹಚ್ಕೊಂಡ್ ಬಂದ ಈಗ ತುಟಿಗೆ?
ಹೇಳಿದ್ರ ಹಚ್ಚ ಅಂತಂದ ನಿಮ್ಮಂತ ಹುಡುಗಿಯರ ಬ್ಯಾಡ ಅನ್ಯನ ಅಲ್ಲ.
ಬ್ಯಾಡ ಬಿಟ್ಟು ಬರ್ಬೇಕು, ಯಾಕೆ ಹಚ್ಕೊಂಡ್ ಬರ್ಬೇಕು? ನೀ ನೀನ್ ತಿಂಡೆ ನೀ ಹಚ್ಕೊಂಡ್ ಬಂದಿ ಆಟ ನಾ ಹಚ್ಕೋದೆ.
ಹಚ್ಚಿದ್ರ ತಿಂಡಿಲ್ಲ ಅಂದ ತಿಂಡಿಲ್ಲ, ತಿಂಡಿ ಕಡೆ ಎಬಸ್ಬೇಕಂತನ ಬಂದಿನಿ.
ನಮ್ಮ ಮಾಸ್ತರ್ ರಿಪೇರಿ ಮಾಡತ್ತಲ್ಲ ಎಬ್ಸಾಕ ನೋಡಲ್ಲ.
ಮಾಳೆ ಮಾಳೆ ಮತ್ತೆ ಏನೋ ಒಂಚೂರು ಅವರು ಪ್ರಾಬ್ಲಮ್ ಆಗಿರ್ತಾವಲ್ಲ,
ನಿಂದು ಏನಾರ ಪ್ರಾಬ್ಲಮ್ ಆಗೈತೆ ಹೇಳು.
ಚೆಕ್ ಮಾಡ್ತೀಯನ? ಆ ಚೆಕ್ ಮಾಡ್ತಿ ಪ್ರಾಬ್ಲಮ್ನ?
ಏನ ಪ್ರಾಬ್ಲಮ್ ಏನಾಗೈತಿ ನಿನಗಂತ?
ಅದ ಮತ್ ನೀ ಚೆಕ್ ಮಾಡಿದ್ರ ಗೊತ್ತಾಗದಲ್ಲ.
ಏನ್ ಸಾಯಿಲೆ
ನೀ ಕೇಳ, ಚೆಕ್ ಮಾಡಿ ನೋಡ್ ಮತ್ತೆ.
ಏನ್ ಮಾಡ್ಬೇಕು? ಏನ್ ಹೇಳಿದ್ರೆ ಚೆಕ್ ಮಾಡ್ಬೋದು.
ಓ ಮತ್ತೆ ಚೆಕ್ ಮಾಡಿದ್ರ ಗೊತ್ತಾಗದಲ್ಲ
ಚೆಕ್ ಮಾಡಕದ ಏನಾಗೈತೆ ಅಂತ ಹೇಳಿ ಚೆಕ್ ಮಾಡ್ಬೇಕು.
ಏನಾಗೈತೆ ಅಂತ. ನೀನ ನೋಡಿ ಚೆಕ್ ಮಾಡಿಬಿಟ್ರೆ ಚಲೋ ಆಗತ್ತಲ್ಲ, ನಾವ್ ಹೇಳೋಕ್ಕಿಂತ ಇನ್ನ.
ನಡುವೂರಾಗ ಕಡಿದರೆ ಕಡಿಲಿ.